Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಸೊ ನಿಮಗೆ ಅಪ್ ಟು ಡೇಟ್ ಇನ್ಫಾರ್ಮೇಷನ್ ಇರುತ್ತೆ. ಇನ್ನು ಈಗ ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಎಲ್ಲ ವೀಡಿಯೋಗಳನ್ನ ನೋಡ್ತಾ ನನಗೆ ಸಪೋರ್ಟ್ ಮಾಡ್ತಿರೋ ನನ್ನ ಎಲ್ಲ ಸಬ್ಸ್ಕ್ರೈಬರ್ಸಿಗೆ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾನು ಶನಿಯ ಗೋಚಾರದ ಫಲದ ಸೀರೀಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆಲ್ರೆಡಿ 10 ರಾಶಿಗಳಿಗೆ ಈ ಸೀರೀಸ್ನ ಅಪ್ಲೋಡ್ ಮಾಡಿದ್ದೀನಿ. ಇನ್ನು ಉಳಿದಿರುವಂಥದ್ದು ಕುಂಭರಾಶಿ ಮತ್ತು ಮೀನರಾಶಿ. ಕುಂಭರಾಶಿಯವರಿಗೆ ಇವತ್ತು ಶನಿಯ ಗೋಚಾರದ ಫಲ ಏನಿರುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಕುಂಭರಾಶಿಯ ಅಧಿಪತಿಗೂ ಶನಿಗೂ ಏನು ಸಂಬಂಧ ಅಂತ ನೋಡೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಕುಂಭರಾಶಿ ಮತ್ತು ಮಕರ ರಾಶಿಗೆ ಅಧಿಪತಿ ಶನಿಯೇ. ಆ ಕಾರಣದಿಂದ ಇದು ಅವನ ಸ್ವಂತ ರಾಶಿಯಾಗಿದೆ. ಆದ್ದರಿಂದ ತುಲಾ ರಾಶಿ, ಮಕರ ರಾಶಿ, ಕುಂಭರಾಶಿ ಮತ್ತು ವೃಷಭ ರಾಶಿಗೆ ಅಷ್ಟು ತೊಂದರೆಗಳನ್ನ ಕೊಡೋದಿಲ್ಲ ಶನಿ. ಆದರೂ ನೀವು ತುಂಬ ಅನ್ಯಾಯ ಮಾಡ್ತಾ ಇದ್ರೆ ಅಥವಾ ಏನಾದರೂ ಅನ್ಯಾಯ ಮಾಡಿದರೆ ಅದಕ್ಕೆ ತಕ್ಕ ಶಿಕ್ಷೆ ಕೊಟ್ಟೇ ಕೊಡ್ತಾನೆ. ಮೇ ಬಿ ನಿಮಗೆ ಸ್ವಲ್ಪ ಏಲಿಯನ್ಸ್ ಕೊಡ್ಬೋದು. ತಿದ್ದುಕೊಳ್ಳೋಕ್ಕೆ ಬೇರೆಯವ್ರಿಗೆ ಒಂದು ಚಾನ್ಸ್ ಕೊಟ್ಟರೆ ನಿಮಗೆ ಎರಡು ಚಾನ್ಸ್ ಕೊಡ್ಬೋದು ಅಷ್ಟೇ. ಹಂಗಂತ ನೀವು ಎಕ್ಸೆಂಪ್ಟೆಡ್ಡು, ನೀವೇನು ಅನ್ಯಾಯ ಮಾಡಿದ್ರು ನೀವು ಪಾಪದ ಕೂಡ ತುಂಬೋದೇ ಇಲ್ಲ, ನಿಮಗೆ ತೊಂದರೆ ಆಗೋದೇ ಇಲ್ಲ ಅಂತಲ್ಲ, ತೊಂದರೆ ಆಗುತ್ತೆ. ಒಂದು ಚಾನ್ಸ್ ಕೊಡ್ತಾನೆ ಶನಿ ನಿಮಗೆ ಎಕ್ಸ್ಟ್ರಾ ಬೇರೆ ರಾಶಿಗಳಿಗಿಂತ ಅಷ್ಟೇ. ಮಾರ್ಚ್ 25, 2025ರವರೆಗೂ ಶನಿ ಕುಂಭರಾಶಿಯಲ್ಲೇ ಸಂಚಾರ ಮಾಡ್ತಾ ಇರ್ತಾನೆ. ಅಂದರೆ ನಿಮ್ಮ ಜನ್ಮಸ್ಥಾನದಲ್ಲೇ ಶನಿಯ ಸಂಚಾರ ನಡೀತಿರುತ್ತೆ ಮಾರ್ಚ್ 25ನೇ ತಾರೀಕಿನವರೆಗೂ. ಅದಾದ ನಂತರ ಶನಿ ನಿಮ್ಮ ಎರಡನೇ ಮನೆಯಾದ ಮೀನರಾಶಿಯಲ್ಲಿ ಸಂಚಾರ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಜನ್ಮರಾಶಿ ಮತ್ತು ಎರಡನೇ ರಾಶಿ ಮತ್ತು 12ನೇ ಮನೆ, 12ನೇ ರಾಶಿ ಇವೆಲ್ಲವೂ ಸಾಡೆ ಸಾತಿಯ ಪಾದಗಳು. ನಿಮಗೆ ಈಗ ಎರಡನೇ ಮನೆಯಲ್ಲಿ ಆಗ್ತಿರುವ ಗೋಚಾರ ಸಾಡೆ ಸಾತಿಯ ಕೊನೆಯ ಪಾದ. ಬೇರೆ ವಿಡಿಯೋಗಳಲ್ಲಿ ನಾನು ಹೇಳಿದ್ದೀನಿ ಚಿನ್ನದ ಪಾದ, ತಾಮ್ರದ ಪಾದ, ಬೆಳ್ಳಿಯ ಪಾದ ಅಂತ. ಅಂದರೆ ಬೆಸ್ಟ್, ಮೀಡಿಯಮ್ಮು, ವರ್ಸ್ಟ್ ಫೇಸಸ್ ಅಂತ ಅರ್ಥ. ನಿಮಗೆ ಸಾಡೆ ಸಾತಿ ಸ್ಟಾರ್ಟ್ ಆಗಿದ್ದು ಯಾವಾಗ ಅಂತಂದರೆ ಶನಿ ಮಕರ ರಾಶಿಯಲ್ಲಿ ಗೋಚಾರ ಸ್ಟಾರ್ಟ್ ಮಾಡಿದಾಗ. ಸೊ ಅದು ನಿಮಗೆ ಚಿನ್ನದ ಪಾದ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಅದಾದ ನಂತರ ಕುಂಭರಾಶಿಯಲ್ಲೇ ಸಂಚಾರ ಮಾಡಿದ ನಿಮ್ಮ ಜನ್ಮ ರಾಶಿಯಲ್ಲೇ, ಅದನ್ನ ಬೆಳ್ಳಿಯ ಪಾದ ಅಂತ ಹೇಳ್ಬೋದು. ಯಾಕೆಂದ್ರೆ ಅವೆರಡೂ ಶನಿಯ ರಾಶಿಗಳೇ. ಈಗ ನಿಮ್ಮ ಲಾಸ್ಟ್ ಪಾದ ಇದೆಯಲ್ಲ, ಸಾಡೆ ಸಾತಿಯ ಲಾಸ್ಟ್ ಪಾದ, ಲಾಸ್ಟ್ ಫೇಸ್ ಇದೆಯಲ್ಲ, ಅದು ತಾಮ್ರ ಪಾದ ಆಗಿರುತ್ತೆ. ಯಾಕೆ ಅಂತಂದ್ರೆ ಗುರುವಿನ ರಾಶಿಯಲ್ಲಿ ಸಂಚಾರ ಮಾಡ್ತಾನೆ. ಗುರು ಶನಿಗೆ ಮಿತ್ರನೂ ಅಲ್ಲ, ಶತ್ರುನೂ ಅಲ್ಲ. ಆದರೂ ಟೋಟಲ್ 7.5 ವರ್ಷದಲ್ಲಿ ಇಲ್ಲಿ ಸ್ವಲ್ಪ ಸಮಸ್ಯೆ ಉಂಟು. ಇಲ್ಲಿ ಅಂದರೆ ಮೀನರಾಶಿಯಲ್ಲಿ ಸಂಚಾರ ಮಾಡುವಾಗ ಸ್ವಲ್ಪ ಸಮಸ್ಯೆಗಳು ಉಂಟು. ಸೊ ಕುಂಭರಾಶಿಯವರು ಎಚ್ಚರಿಕೆಯಿಂದ ಇರಬೇಕು. ಶನಿಯು ಮಾರ್ಚ್ 25ರಿಂದ ನಿಮ್ಮ ಎರಡನೇ ಮನೆಯಲ್ಲಿ ಗೋಚಾರ ನಡೆಸ್ತಾನೆ. ಎರಡನೇ ಮನೆ ಏನು ತೋರಿಸುತ್ತೆ ಅಂತಂದ್ರೆ house of family, house of communication, ನಿಮ್ಮ ಸಂಸಾರದ ಸ್ಥಾನವನ್ನು ತೋರಿಸ್ತಾನೆ. ಅದರ ಜೊತೆಗೆ ನಿಮ್ಮ ಮಾತನ್ನು ಕೂಡ ಈ ಮನೆಯೇ ತೋರಿಸುತ್ತೆ. ಅಂದರೆ ನೀವು ಹೇಗೆ ಮಾತಾಡ್ತೀರಿ, ಕೋಪದಿಂದ ಮಾತಾಡ್ತೀರಾ, ಸಂತೋಷವಾಗಿ ಮಾತಾಡ್ತೀರಾ, ಟೆನ್ಷನ್ ಇರುತ್ತಾ ಇಲ್ವಾ, ಅಗ್ರೆಷನ್ ಇರುತ್ತಾ, ಇದೆಲ್ಲವೂ ಎರಡನೇ ಮನೆಯಲ್ಲಿ. ಮತ್ತು ಎಷ್ಟು ಸ್ಪಷ್ಟವಾಗಿ ಮಾತಾಡ್ತೀರಾ, ಕನ್ಫ್ಯೂಸಿಂಗ್ ಆಗಿ ಮಾತಾಡ್ತೀರಾ, ಡಬಲ್ ಮೀನಿಂಗ್ ಅಂದರೆ ವಲ್ಗರ್ ಅಂತ ಅಲ್ಲ, ಗೂಢಾರ್ಥದಲ್ಲಿ ಮಾತಾಡ್ತೀರಾ, ಇದೆಲ್ಲವೂ ಎರಡನೇ ಮನೆಯಲ್ಲೇ ತೀರ್ಮಾನ ಆಗುತ್ತೆ. ಆದ್ದರಿಂದ ನಿಮ್ಮ ಮಾತಿನಲ್ಲಿ ಸ್ವಲ್ಪ ಎಚ್ಚರ ಇರಬೇಕು ಕುಂಭರಾಶಿಯವರು. ಅದು ಎಸ್ಪೆಷಲಿ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಮಾತನಾಡುವಾಗ, ಫ್ಯಾಮಿಲಿ ಮೆಂಬರ್ಸ್ ಬಗ್ಗೆ ಮಾತನಾಡುವಾಗ ತುಂಬ ಕೇರ್ಫುಲ್ ಆಗಿರಬೇಕು. ನಿಮ್ಮ ಮಾತುಗಳು ತಪ್ಪಾಗಿ ಅರ್ಥೈಸುವ ಸಾಧ್ಯತೆ ಇರುತ್ತೆ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂಡ್ ಮಿಸ್ಇಂಟರ್ಪ್ರಿಟೇಷನ್ ಆಗಿ ಸಂಸಾರದಲ್ಲಿ ದೊಡ್ಡ ದೊಡ್ಡ ಸಮಸ್ಯೆಗಳು ಆಗುವ ಸಾಧ್ಯತೆ ಹೆಚ್ಚಿರುತ್ತೆ. ಆ ಕಾರಣದಿಂದ ನಿಮ್ಮ ಮಾತನ್ನು ಅತಿ ಕಂಟ್ರೋಲಿಂಗ್ ಆಗಿ ಮಾತಾಡುವಂಥದ್ದು ತುಂಬ ಉತ್ತಮವಾಗಿರುತ್ತೆ. ಮತ್ತು ಎರಡನೇ ಮನೆ ಮಾತಿನ ಮನೆ ಅಂತಲೂ ಕೂಡ ಹೇಳಿದ್ರಿಂದ ನಿಮ್ಮ ಮಾತಿನಲ್ಲಿ ಸ್ವಲ್ಪ ಕ್ಲಾರಿಟಿ ಕಮ್ಮಿ ಇರುತ್ತೆ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳಿದ್ದೀನಿ, ಬಟ್ ಕ್ಲಾರಿಟಿನೂ ಕೂಡ ಕಮ್ಮಿ ಇರುತ್ತೆ. ಕ್ಲಾರಿಟಿ ಅಂತಂದ್ರೆ ನೀವು ಹೇಳಬೇಕಾಗಿದ್ದು ಎಷ್ಟೋ ಅಷ್ಟನ್ನ ಹೇಳಲಿಕ್ಕೆ ನಿಮ್ಗೆ ಸಾಧ್ಯ ಆಗಿರಲ್ಲ. ಅದರಿಂದ ಈಗ ಫಾರ್ ಎಕ್ಸಾಂಪಲ್ ನೀವು ಒಂದು ಪ್ರೆಸೆಂಟೇಷನ್ ಕೊಡ್ತಿರ್ತೀರ ಆಫೀಸ್ನಲ್ಲಿ, ನಿಮಗೆ ಜಿಸ್ಟ್ ಆಫ್ the matter ಚೆನ್ನಾಗಿ ಗೊತ್ತಿರುತ್ತೆ, ಆದ್ರೂ ನೀವೇನು ಹೇಳ್ತೀರಿ ನಿಮ್ಮ ಪ್ರೆಸೆಂಟೇಷನ್ ಅಲ್ಲಿ ಅದು ಸ್ವಲ್ಪ ಕನ್ಫ್ಯೂಸಿಂಗ್ ಆಗಿರುವಂಥ ಸಾಧ್ಯತೆ ಇರುತ್ತೆ. ಸೊ ಎಲ್ಲಿ ನಿಮಗೆ ಕ್ಲಾರಿಟಿ ಇಲ್ಲ ಅಂತ ಅನ್ಸುತ್ತೆ, ಮತ್ತೆ ಇನ್ನೊಂದ್ಸರಿ ಹೇಳಿದ್ರು ತೊಂದರೆ ಇಲ್ಲ, ಕ್ಲಾರಿಟಿಯನ್ನು ಕೊಡೋಕ್ಕೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ಮತ್ತು ಫ್ಯಾಮಿಲಿ ರಿಲೇಷನ್ಸ್ ತುಂಬ ಕೇರ್ಫುಲ್ ಆಗಿರಬೇಕು. ಸಂಬಂಧಗಳು ಕೆಟ್ಟು ಹೋಗುವ ಸಾಧ್ಯತೆ ಇದೆ, ಕಡಿತವಾಗುವ ಸಾಧ್ಯತೆ ಇದೆ, ಪರ್ಮನೆಂಟ್ ಆಗಿ ಮಾತುಕತೆ ಇಲ್ಲದೆ ಇರುವಂಥ ಪರಿಸ್ಥಿತಿಗೆ ರೀಚ್ ಆಗುವಂಥ ಸಾಧ್ಯತೆ ಇರುತ್ತೆ. ಮತ್ತು ಎರಡನೇ ಮನೆ ಇನ್ನೊಂದೇನು ತೋರಿಸುತ್ತೆ ಅಂತಂದ್ರೆ ಇನ್ಕಮ್ನ ತೋರಿಸುತ್ತೆ, ನಮ್ಮ ಆದಾಯವನ್ನು ತೋರಿಸುತ್ತೆ, ಸೇವಿಂಗ್ಸ್ನ ತೋರಿಸುತ್ತೆ. ಇನ್ಕಮ್ ಅನ್ನೋದಕ್ಕಿಂತ ಆದಾಯ ಅಂತ ಹೇಳ್ಬೋದು. ದುಡಿದಿದ್ದು 10ನೇ ಮನೆ, ಖರ್ಚು ಮಾಡಿದ್ದು 12ನೇ ಮನೆ, ಖರ್ಚು ಮಾಡಿ ನಂತರ ಉಳಿದಿದ್ದು ಎರಡನೇ ಮನೆಗೆ ಬರುತ್ತೆ, ಸೇವಿಂಗ್ಸ್ ಅಂತ ಹೇಳ್ಬೋದು ನಾವು. ಅಲ್ಲಿ ಶನಿ ಕೂತ್ಕೊಳ್ತಾ ಇರೋದ್ರಿಂದ ಅವಶ್ಯಕವೋ ಅನವಶ್ಯಕವೋ ಖರ್ಚುಗಳು ಇರುತ್ತೆ. ನೀವು ಇಷ್ಟಪಟ್ಟು ಮಾಡ್ತೀರೋ ಕಷ್ಟಪಟ್ಟು ಮಾಡ್ತೀರೋ ಅದು ಬೇರೆ ವಿಚಾರ, ಖರ್ಚುಗಳು ಬರುತ್ತೆ. So save it for the rainy day ಅನ್ನಂಗೆ ಖರ್ಚು ಏನೇ ಬಂದರೂ ಎಲ್ಲಿ ಕಡಿವಾಣ ಹಾಕ್ಬೋದೋ ಅಲ್ಲಿ ಹಾಕಿ. ತುಂಬ ಅವಶ್ಯಕತೆ ಇದೆ ಅಂತಂದ್ರೆ ಮಾತ್ರ ಖರ್ಚು ಮಾಡಿ, ಇಲ್ಲ ಅಂತಂದ್ರೆ ಸಮಸ್ಯೆ ಆಗುತ್ತೆ, ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಆಗುತ್ತೆ. ಅದರಲ್ಲಿ ಕೇರ್ಫುಲ್ ಆಗಿರಬೇಕು. ಇದು ಶನಿ ಎರಡನೇ ಮನೆಯಲ್ಲಿ ಗೋಚಾರ ಮಾಡ್ತಿರೋ ಎಫೆಕ್ಟ್ಸು. ಇನ್ನು ಶನಿ ಮೂರು ಮನೆಗಳ ಮೇಲೆ ದೃಷ್ಟಿ ಆಗ್ತಾನೆ. ಮೊದಲನೇ ದೃಷ್ಟಿ ನಿಮ್ಮ ನಾಲ್ಕನೇ ಮನೆ ಮೇಲೆ ಬೀಳುತ್ತೆ. ನೋಡಿ, ನಿಮ್ ಬ್ಯಾಡ್ ಲಕ್ ಹೆಂಗಿದೆ ಅಂತಂದ್ರೆ ಎರಡನೇ ಮನೆ ಬಂದು ಕ್ಲೋಸರ್ ಫ್ಯಾಮಿಲಿ ತೋರಿಸುತ್ತೆ, ತಂದೆ ತಾಯಿ ಹೆಂಡತಿ ಮಕ್ಕಳು ಇದನ್ನು ತೋರಿಸುತ್ತೆ. ಇನ್ನು ಫೋರ್ತ್ ಹೌಸ್ ಕೂಡ ಫ್ಯಾಮಿಲಿನ ತೋರಿಸುತ್ತೆ, ಎಕ್ಸ್ಟೆಂಡೆಡ್ ಫ್ಯಾಮಿಲಿ ತೋರಿಸುತ್ತೆ. ಫಾರ್ ಎಕ್ಸಾಂಪಲ್ ನಿಮ್ಮ ಚಿಕ್ಕಪ್ಪ ದೊಡ್ಡಪ್ಪ, ನಿಮ್ಮ ಹೆಂಡತಿಯ ಅಣ್ಣ ತಮ್ಮ ಭಾವ ಬಾಮೈದ, ಇದೆಲ್ಲವೂ ಅದರಲ್ಲಿ ಬರ್ತದೆ. ಮತ್ತು ಅಷ್ಟೇ ಅಲ್ಲದೆ ಕಂಫರ್ಟ್ ಝೋನು, ನೀವಿರುವ ಎನ್ವಿರಾನ್ಮೆಂಟು ಎಲ್ಲ ಕೂಡ ನಾಲ್ಕನೇ ಮನೆಗೆ ಬರ್ತದೆ. ನಾಲ್ಕನೇ ಮನೆ ಮೇಲೆ ದೃಷ್ಟಿ ಆಗ್ತಿರೋದ್ರಿಂದ ಸ್ವಲ್ಪ ಕಂಫರ್ಟೇಬಲ್ ಇರೋದಿಲ್ಲ ನೀವು, ಅನ್ಕಂಫರ್ಟಬಲ್ ಫೀಲಿಂಗ್ ಇರುತ್ತೆ. ಮನೆಯಲ್ಲಿ ಬಂದರೆ ಏನೋ ಒಂಥರ, ಇಲ್ಲಿ ಬಂದು ಕೆಲಸದಲ್ಲಿದ್ದೇ ಆರಾಮಾಗಿದ್ನಪ್ಪ, ಇಲ್ಲಿ ಬಂದರೆ ಸುಮ್ಮನೆ ಟೆನ್ಷನ್ನು, ಅದು ಇದು ಅಂತ ತೊಂದರೆ ಕೊಡ್ತಾರೆ ನನಗೆ ಅನ್ನೋ ರೀತಿ ಭಾವನೆ ಬರುವಂಥ ಸಾಧ್ಯತೆ ಇರುತ್ತೆ. ಮತ್ತು ನಿಮ್ಮ ವೆಹಿಕಲ್ಸ್ ಕೂಡ ನಾಲ್ಕನೇ ಮನೆಯಲ್ಲೇ ಬರುತ್ತೆ. ಕಾರ್ ಇರ್ಬೋದು, ಬೈಕ್ ಇರ್ಬೋದು, ಸೈಕಲ್ ಕೂಡ ಇರ್ಬೋದು. ಸ್ವಲ್ಪ ಅದರಲ್ಲಿ ಸಮಸ್ಯೆಗಳು ಬರುವಂಥ ಚಾನ್ಸಸ್ ಇರುತ್ತೆ. ಎಲ್ಲೋ ಎಮರ್ಜೆನ್ಸಿ ಹೋಗ್ತಾ ಇರ್ತೀರಿ, ಅರ್ಜೆಂಟ್ ಅಂತ ಹೋಗ್ತಾ ಇರ್ತೀರಿ, ಗಾಡಿ ಕೆಟ್ಟೋಗುತ್ತೆ. ಎಸ್ಪೆಷಲಿ ಎಲೆಕ್ಟ್ರಿಕಲ್ ಪ್ರಾಬ್ಲಮ್ಸು ತುಂಬ ಕೇರ್ಫುಲ್ ಆಗಿರಬೇಕು. ಸೊ ಯಾವುದಾದ್ರೂ ವೆಹಿಕಲ್ಸು ಸರ್ವಿಸ್ ಪೆಂಡಿಂಗ್ ಇದ್ದರೆ ಸರ್ವಿಸ್ ಮಾಡಿಸ್ಕೊಂಬಿಡಿ, ಸುಮ್ಮನೆ ಅದನ್ನು ರಿಸ್ಕ್ ತೊಗೊಳಕ್ಕೆ ಹೋಗಬೇಡಿ. ಬ್ರೇಕ್ಸು, ಇದೆಲ್ಲ ಕರೆಕ್ಟಾಗಿ ಚೆಕ್ ಮಾಡಿಸ್ಕೊಂಡು ನಂತರ ಗಾಡಿಯನ್ನು ಮೂವ್ ಮಾಡೋದು ನೋಡಿ. ಇನ್ನು ಸ್ವಲ್ಪ ರ್ಯಾಟ್ ಪ್ರಾಬ್ಲಮ್ ಇದ್ದರೆ, ನೀವು ಕಾರನ್ನು ಓಡಿಸ್ತೀವಿ ಅಂದರೆ ರ್ಯಾಟ್ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ ನಿಮ್ಮ ಮನೆಯಲ್ಲಿ ಎಕ್ಸ್ಟ್ರಾ ಕೇರ್ಫುಲ್ ಆಗಿರಬೇಕು. ಯಾಕಂದರೆ ರ್ಯಾಟ್ಗಳು ಈ ವೈರ್ಗಳನ್ನ ಕಚ್ಚಿ ಹಾಕುವಂಥದ್ದು ಸಾಧ್ಯತೆ ಹೆಚ್ಚಿರುತ್ತೆ. ಕೆಲವು ಇವಾಗಿನ ಸಿಸ್ಟಮ್ಸ್ ಏನು ವೆಹಿಕಲ್ ಸಿಸ್ಟಮ್ಸ್ ಅಂತಂದರೆ ಯಾವ್ದಾನ ಒಂದು ವೈರ್ ಡ್ಯಾಮೇಜ್ ಆಗಿದ್ರೂ ಅದು ವೆಹಿಕಲ್ಸ್ ಮೂವ್ ಆಗೋದಿಲ್ಲ, ನಿಮಗೆ ನೋಟಿಫಿಕೇಶನ್ ಬಂದ್ಬಿಡುತ್ತೆ, ಕಾಷನ್ ಮೆಸೇಜ್ ಬಂದ್ಬಿಡುತ್ತೆ. ಅದು ಸ್ವಲ್ಪ ಹಳೆಯ ವೆಹಿಕಲ್ಸು ನೋಟಿಫಿಕೇಶನ್ ಬರದೆ ಅಥವಾ ಕಾಷನ್ ಮೆಸೇಜ್ ಕೊಡದೆ ಹೆಚ್ಚು ಕಮ್ಮಿ ಆಗುವ ಸಾಧ್ಯತೆ ಇರುತ್ತೆ. ತುಂಬ ಕೇರ್ಫುಲ್ ಆಗಿರಬೇಕು. ಇನ್ನು ಎರಡನೇ ಮನೆಯ ದೃಷ್ಟಿ ನಿಮ್ಮ ಎಂಟನೇ ಮನೆ ಮೇಲೆ ಬೀಳುತ್ತೆ. ಎಂಟನೇ ಮನೆ ಬಂದು ಕಾಯಿಲೆಗಳ ಮನೆ. ಸೊ ಸಡನ್ ಆಗಿ ಆರೋಗ್ಯ ಸಮಸ್ಯೆಗಳು ಉದ್ಭವ ಆಗುವ ಸಾಧ್ಯತೆ ಇರುತ್ತೆ. ಹಿಂದೆ ಏನಾದರೂ ಸಣ್ಣ ಪುಟ್ಟ ಆರೋಗ್ಯ ವಿಚಾರಗಳನ್ನ, ಸಮಸ್ಯೆಗಳನ್ನ ನೀವು ಇಗ್ನೋರ್ ಮಾಡಿದ್ರೆ, ಅಸಡ್ಡೆ ತೋರಿಸಿದ್ರೆ ಅದು ಈಗ ಸ್ವಲ್ಪ ಸಮಸ್ಯೆಗಳು ಮಾಡುವಂಥ ಸಾಧ್ಯತೆ ಇರುತ್ತೆ. ಸೊ ಇಗ್ನೋರ್ ಮಾಡಬೇಡಿ, ಈಗಲೂ ಚಾನ್ಸ್ ಇರುತ್ತೆ, ಚೆಕ್ ಮಾಡಿಸ್ಕೊಂಡು ಕ್ಲಿಯರ್ ಮಾಡ್ಕೊಳ್ಳಿ. ಆರೋಗ್ಯ ವಿಚಾರದಲ್ಲಿ ಎಚ್ಚರಿಕೆ ಇರಬೇಕು. ಏನು ಊಟ ತಿಂತೀರಿ, ಎಷ್ಟೊತ್ತಕ್ಕೆ ತಿಂತೀರಿ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸು ಇದೆಲ್ಲ ಸಾಧ್ಯತೆ ಇದೆ. ಮತ್ತು ಸಡನ್ ಲಾಸಸ್ ಕೂಡ ಚಾನ್ಸಸ್ ಇದೆ. ಸೊ ಎಸ್ಪೆಷಲಿ ಶೇರ್ ಮಾರ್ಕೆಟಲ್ಲೆಲ್ಲ ನಿಮಗೆ ತುಂಬ ಎಕ್ಸ್ಪೀರಿಯನ್ಸ್ ಇಲ್ಲದೆ ಇದ್ದರೆ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಹೊಸದಾಗಿ ನಾನು ಇವಾಗ ಶೇರ್ ಮಾರ್ಕೆಟ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ, ಡೆಫಿನೆಟ್ಲಿ ಬೇಡ, ಸ್ಟ್ರಿಕ್ಟ್ ನೋ ಅಂತಾನೆ ಹೇಳ್ತೀನಿ. ಇನ್ನು sudden ups and downs, ups ಇರುತ್ತೆ, ಡೌನ್ಸು ಇರುತ್ತೆ. ಡೌನ್ಸ್ ಹೆಂಗೆ ಅಂತಂದ್ರೆ ನಿಮಗೆ ಎಷ್ಟೋ ವರ್ಷದಿಂದ ಏನೋ ಒಂದು ಕೆಲಸ ಮಾಡ್ತಾನೇ ಇರ್ತೀರಾ, ಬಟ್ ಅದರಲ್ಲಿ ರಿಸಲ್ಟೇ ಬರೋದಿಲ್ಲ. ಆದರೆ ಆ ಒಂದು ಕೆಲಸಕ್ಕೆ ನೀವು ಗಮನನೇ ಕೊಟ್ರಲ್ಲ, ಅದಕ್ಕೆ ಏನು ಎಫರ್ಟೇ ಆಗಿರಲ್ಲ, ಬಿಡೋ ಅದು ಲೆಕ್ಕಕ್ಕೆಲ್ಲ, ಅದರಲ್ಲಿ ಒಳ್ಳೆ ರಿಸಲ್ಟ್ ಬಂದ್ಬಿಡುತ್ತೆ. ಅಪ್ಸು ಡೌನ್ಸ್ ಎರಡೂ ಆಗುತ್ತೆ. ಎಂಟನೇ ಮನೆ ಸಡನ್ ಲಾಸಸ್ಸು ಸಡನ್ ಪ್ರಾಫಿಟ್ಟು ಇದೆ. ಬಟ್ ಒಟ್ಟಿನಲ್ಲಿ ಗೇನ್ಸ್ ಆದರೆ ಸಂತೋಷ, ಲಾಸ್ ಆಗೋದಕ್ಕೆ ನೀವು ಕೇರ್ ತಗೊಳ್ಳೋದನ್ನು ಮರಿಬೇಡಿ. ಅದು ಎಸ್ಪೆಷಲಿ ನಿಮ್ಮ ಎಂಟನೇ ಮನೆ ದೃಷ್ಟಿ ಬಂದ್ಬಿಟ್ಟು ಕನ್ಯಾ ರಾಶಿ ಮೇಲೆ ಬೀಳ್ತಾ ಇದೆ. ಕನ್ಯಾ ರಾಶಿ ತೋರಿಸೋದೇನು ಅಂತಂದ್ರೆ ಹೊಟ್ಟೆಯನ್ನು ತೋರಿಸುತ್ತೆ, ಹೊಟ್ಟೆಯ ಭಾಗ, digestive problems, digestion, process of ಡೈಜೆಷನ್ನ ಕನ್ಯಾ ರಾಶಿ ತೋರಿಸುತ್ತೆ. ಮತ್ತು ಡಯಾಬಿಟಿಸು ಕೂಡ ಅದೇ ರೂಲ್ ಮಾಡುತ್ತೆ. ಸೊ ಈ ವಿಚಾರಗಳಲ್ಲಿ, ಡೈಜೆಷನ್ ವಿಚಾರದಲ್ಲಿ ಮತ್ತು ಡಯಾಬಿಟಿಸ್, ಪ್ರೀ ಡಯಾಬಿಟಿಕ್ ಏನಾದರೂ ಇದ್ರೆ ಸರಿಯಾಗಿ ಕಂಟ್ರೋಲಲ್ಲಿ ಇಟ್ಕೊಳ್ಳಿ, ಎಲ್ಲರ ಸಮಸ್ಯೆಗಳಾಗತ್ತೆ. ಇನ್ನು ನೆಕ್ಸ್ಟು ಲಾಸ್ಟ್ ದೃಷ್ಟಿ ಬಂದ್ಬಿಟ್ಟು ನಿಮ್ಮ 11ನೇ ಮನೆ ಮೇಲೆ ಬೀಳುತ್ತೆ. 11ನೇ ಮನೆ ಬಂದ್ಬಿಟ್ಟು ಪ್ಯಾಸಿವ್ ಇನ್ಕಮ್ ಅಂತಲೂ ಆಗತ್ತೆ, ಧರ್ಮಭಾವ ಅಂತಲೂ ಕರೀತಾರೆ. ಪ್ಯಾಸಿವ್ ಇನ್ಕಮ್ ಸ್ವಲ್ಪ ನಿಮ್ಮ ಅಸೆಟ್ಸ್ ಇಂದ ಬರುವ ಇನ್ಕಮ್ ಮೇಲೆ ಹೊಡೆತ ಬೀಳ್ಬೋದು. ಪ್ರಾಪರ್ಟಿ ವಿಚಾರದಲ್ಲಿ ಸ್ವಲ್ಪ ಲಿಟಿಗೇಷನ್ಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಆಸ್ತಿ ವಿಚಾರದಲ್ಲಿ ಸ್ವಲ್ಪ ಕಲಹ ಆಗುತ್ತೆ ಮತ್ತು ಪಾಲುದಾರಿಕೆಯಲ್ಲಿ ಸ್ವಲ್ಪ ಸಮಸ್ಯೆಗಳಾಗುತ್ತೆ. ಯಾಕೆಂದ್ರೆ ಪಾಲುದಾರಿಕೆಯಲ್ಲಿ ಬರುವ ನಿಮ್ಮ ಇನ್ಕಮ್ ಕೂಡ ಅದು ಪ್ಯಾಸಿವ್ ಇನ್ಕಮ್ ಆಗೇ ಇರುತ್ತೆ, ಅದಕ್ಕೆ ನೀವೇನು ಎಫರ್ಟ್ಸ್ ಹಾಕಿರಲ್ಲ. ನಿಮ್ಮ ಆನ್ಸೆಸ್ಟ್ರಲ್ ಪ್ರಾಪರ್ಟಿ ನಿಮಗೆ ಭಾಗ ಬರ್ತಿದೆ, ನೀವು ಹುಟ್ಟಿದ್ದೀರಿ, ಅದಕ್ಕೆ ನಿಮಗೆ ಕೊಡ್ತಾ ಇರ್ತಾರೆ ಭಾಗ, ಅದು ಪ್ಯಾಸಿವ್ ಇನ್ಕಮ್ ಅಲ್ಲೇ ಬರುತ್ತೆ. ಸೊ ಈ ವಿಚಾರದಲ್ಲಿ, ಆಸ್ತಿ ವಿಚಾರದಲ್ಲಿ ತೊಂದರೆಗಳಾಗುವ ಸಾಧ್ಯತೆ ಇದೆ. ದಾಖಲೆ ಪತ್ರಗಳು ಮಾಡಿಸ್ಕೊಳ್ಳುವಾಗ ಅದಕ್ಕೆ ಸೈನ್ ಹಾಕುವಾಗ ಚೆನ್ನಾಗಿ ಓದಿ ಸೈನ್ ಮಾಡಿ, ಇಲ್ಲದಿದ್ರೆ ಲಿಟಿಗೇಷನ್ ಸಿಕ್ಕಾಕೊಳ್ತೀರಾ ಅಂತ ಹೇಳ್ಬೋದು. ಮತ್ತು ಪ್ಯಾಸಿವ್ ಇನ್ಕಮ್ ಇಂದ ನೀವು ಸೇವಿಂಗ್ಸ್ ಮಾಡಿಟ್ಟಿರ್ತೀರಲ್ಲ, ಆ ಹಣ ಖರ್ಚಾಗುವಂತ ಸಾಧ್ಯತೆ ಇರುತ್ತೆ. ಸೊ ಅವಶ್ಯಕತೆ ಇದ್ದರೆ ಖರ್ಚು ಮಾಡಿ, ಅನವಶ್ಯಕವಿದ್ದರೆ ಖರ್ಚು ಬೇಡ. ಇದಿಷ್ಟು ಕುಂಭರಾಶಿಯವರಿಗೆ ಶನಿಯ ಗೋಚಾರ ಫಲ ಮತ್ತು ಅದರ ದೃಷ್ಟಿಗಳ ಫಲ.
ಇನ್ನು ಇವೆಲ್ಲವೂ ನಿಮ್ಮ ಜನ್ಮ ಜಾತಕದಲ್ಲಿ ಶನಿಯ ಪರಿಸ್ಥಿತಿ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಮ ಲಗ್ನ ಯಾವುದು, ಗ್ರಹಗಳು ಯಾವ ಪರಿಸ್ಥಿತಿಲಿದ್ದಾರೆ, ಉಚ್ಚರಿದ್ದಾರಾ, ನೀಚರಿದ್ದಾರಾ, ವಕ್ರಿ ಇದ್ದಾರಾ, ಇದೆಲ್ಲ ಡಿಪೆಂಡ್ ಆಗುತ್ತೆ. ಸೊ ಈ ರಿಸಲ್ಟ್ಸು ಜನರಲ್ ಆಗಿರುತ್ತೆ, ಯಾರೊಬ್ಬರ ಸ್ಪೆಸಿಫಿಕ್ ಜಾತಕಕ್ಕೂ ಈ ಪ್ರಿಡಿಕ್ಷನ್ಸ್ ಹೇಳ್ತಾ ಇಲ್ಲ. ಆ ಕಾರಣದಿಂದ ನೀವು ಫಸ್ಟು ನುರಿತ ಜ್ಯೋತಿಷಿ ಹತ್ರ ನಿಮ್ಮ ಜನ್ಮ ಜಾತಕ ಪರಿಶೀಲನೆ ಮಾಡಿಸ್ಕೊಂಡು ಏನಾದರೂ ಪರಿಹಾರಗಳ ಅವಶ್ಯಕತೆ ಇದ್ದರೆ, ಪೂಜೆ ಪುನಸ್ಕಾರಗಳ ಅವಶ್ಯಕತೆ ಇದ್ದರೆ ಮಾಡ್ಕೊಳ್ಳಿ. ನಾನು ಕೂಡ ಜನ್ಮ ಜಾತಕ ಪರಿಶೀಲನೆ ಮಾಡ್ಕೊಡ್ತೀನಿ. ನಿಮಗೆ ಅವಶ್ಯಕತೆ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವ ಇಮೇಲ್ ಅಥವಾ ಫೋನ್ ಮೂಲಕ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. Thank you very much. Hi guys, welcome to my YouTube channel. ಇದುವರೆಗೂ